ನಮಸ್ತೆ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಮೊಳಕೆ ಕಟ್ಟಿರೋ ಕಾಳನ್ನು ಯಾವ ರೀತಿ ಬಸ್ ಸಾಂಬಾರು ಮಾಡೋದು ಅನ್ನೋದು ವಿಡಿಯೋ ಫ್ರೆಂಡ್ಸ್. ಬನ್ನಿ ನೋಡೋಣ ನಾನು ಯಾವ ರೀತಿನ ಮಾಡ್ತಾಯಿದ್ದೀನಿ ಅಂತ. ಮೊಳಕೆ ಕಟ್ಕೊಳ್ಳೋದು ತುಂಬಾ ಈಸಿ, ಎಲ್ಲರ ಮನೆಯಲ್ಲೂ ಹುರುಳಿಕಾಳು ಇರುತ್ತೆ. ಆರೋಗ್ಯಕ್ಕೆ ಒಳ್ಳೆಯದು ಹುರುಳಿಕಾಳು, ತಂಪು ಕೂಡ ಕೊಡುತ್ತೆ ಬಾಡಿಗೆ, ಈಟ್ ಬಾಡಿಗೆ ತಂಪು ಕೂಡ ಕೊಡುತ್ತೆ. ಹಸಿ ಹುರುಳಿ ಸಾರು, ಮೊಳಕೆ ಹುರುಳಿ ಸಾರು ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ನೋಡಿ, ನೈಟೇ ನಾನು ನೆನೆಸಿಟ್ಕೊಂಡಿದ್ದೆ ಹುರುಳಿಕಾಳನ್ನು, ತುಂಬ ಚೆನ್ನಾಗಿ ನೆಂದಿದೆ ನೋಡ್ಬೋದು. ಒಂದು ಎರಡು ಮೂರು ಸತಿ ತೊಳೆದು ಹುರುಳಿನ ನೆನೆಸಿಟ್ಕೊಂಡ್ರೆ, ಒಂದು ಪಾತ್ರೆಯಲ್ಲಿ ನೆನೆಸಿಟ್ಟಿದ್ದೆ, ತುಂಬ ಚೆನ್ನಾಗಿ ನೆಂದಿದೆ. ನೋಡಿ, ನಾನು ಈಗ ಸೋಸ್ಕೊತಾ ಇದ್ದೀನಿ. ಒಂದು ಸೊಪ್ಪು ಬಗ್ಸೋ ಬೇಷನ್ಗೆ ನಾನು ಕಾಳನ್ನು ಪೂರ್ತಿ ಹಾಕ್ತಾಯಿದ್ದೀನಿ. ಪೂರ್ತಿ ಹಾಕಿ ಅದು ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು. ನೀರೆಲ್ಲ ಬಂದ್ಬಿಡುತ್ತೆ ಕೆಳಗಡೆ. ಅದು ಫುಲ್ಲು ಅದ್ರ ಮೇಲೆ ಒಂದು ಪ್ಲೇಟನ್ನು ನಾವು ಮುಚ್ಚಿ ಒಂದು ದಿನ ಪೂರ್ತಿ ಇಟ್ಟರೆ ಮಾರ್ನಿಂಗೆಲ್ಲ ನಮಗೆ ಮೊಳಕೆ ಕಾಳು ರೆಡಿ ಇರುತ್ತೆ. ನೋಡಿ, ನಾನು ಮೊಳಕೆ ಎಲ್ಲ ಕಟ್ಟಿ ಇಟ್ಟಿದ್ದೀನಿ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ದಕ್ಕೆ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ, ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ನೋಡಿ, ಎಷ್ಟು ಲೆಂತಿ ಲೆಂತಿಯಾಗಿ ಮೊಳಕೆ ಬಂದಿದೆ. ಇನ್ನು ಸ್ವಲ್ಪ ಲೆಂತ್ ಕಮ್ಮಿ ಬೇಕು ಅಂತಂದ್ರೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಮೊಳಕೆ ಬಂದಿದೆ. ನಾನು ಮಸಾಲೆನೇ ಇಲ್ಲದೆ ಬಸ್ಸಾರು ಮಾಡ್ತಾಯಿದ್ದೀನಿ. ಮಸಾಲೆ ಮಾಡೋದು ಅದು ಬೇರೆ ಸಾರು, ಮೊಳಕೆ ಸಾರು. ಇದು ಮಸಾಲೆ ಸೊಪ್ಪಿಗೆ ಮಸಾಲೆ ಇಲ್ದಿರ ನಾರ್ಮಲಾಗಿ ಬಸ್ಸಾಂಬಾರು. ಇದು ತುಂಬ ಈಸಿಯಾಗಿರುತ್ತೆ, ತುಂಬ ಹೆಲ್ದಿ ಕೂಡ ಅಂತ ಹೇಳ್ಬೋದು ಮೊಳಕೆ ಸಾರು. ನೋಡ್ಬೋದು. ಅದಕ್ಕೆ ಬೇಕಾಗಿರುವಂಥದ್ದು ಏನೇನು ಅಂತ ಬನ್ನಿ ನೋಡೋಣ. ಈ ಕುಕ್ಕರಲ್ಲಿ ನಾನು ನೀರು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಆ ಕುಕ್ಕರ್ಗೆ ನೀರು ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಾಳೆಲ್ಲ ನೀಟಾಗಿ ತೊಳೆದು ಅದರೊಳಗಡೆ ಹಾಕ್ತಾಯಿದ್ದೀನಿ. ನಮಗೆ ಒಂದು ಎರಡು ಎರಡು ವಿಸಿಲ್ ಮೂರು ವಿಸಿಲ್ ಬೇಕು ಅಂದರೆ ಎಷ್ಟು ವಿಸಿಲ್ ಬೇಕೋ ಅಷ್ಟು ವಿಸಿಲನ್ನು ನಾವು ತೆಗೆಸ್ಕೋಬೋದು. ಜಾಸ್ತಿ ಬೇಯಿಸ್ ನುಣ್ಣಗಾದರೆ ಚೆನ್ನಾಗಿರಲ್ಲ, ಮೊಳಕೆ ಕಾಳಲ್ಲಿರುವಂಥ ಎನರ್ಜಿ ಎಲ್ಲ ಹೋಗ್ಬಿಡುತ್ತೆ. ಅದಾದಮೇಲೆ ನಾನು ವಿಸಿಲ್ ಮುಚ್ಚಿ ಈಗ ನಾನು ಮಸಾಲೆಗೆ ಏನು ಬೇಕು ಅಂತ ರೆಡಿ ಮಾಡ್ಕೊಳ್ತೀನಿ ಬನ್ನಿ. ನೋಡಿ, ಈಗ ನಾನು ಸಾಂಬಾರಿಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸಾಂಬಾರು ಪುಡಿ ಎರಡು ಸ್ಪೂನ್ ತೊಗೊತಾ ಇದ್ದೀನಿ ಸಾಂಬಾರು ಪುಡಿ, ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಬೇಯಿಸಿರುವಂಥ ಹುರುಳಿಕಾಳು ಸ್ವಲ್ಪ, ಮತ್ತು ಫ್ರೈ ಮಾಡ್ಕೊಳ್ಳೋವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿರುತ್ತಲ್ಲ, ಆ ಈರುಳ್ಳಿ ಕೂಡ ಸ್ವಲ್ಪ ತೆಗೆದಾಕ್ಕೊತೀನಿ. ಇದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹುರುಳಿಕಾಳೆಲ್ಲ ಬೆಂದಿದೆ. ಇದು ಸಾಂಬಾರಿಗೆ ಜಾರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಮಸ್ ಇದು ಕಾಳನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಬೇಕಾಗಿರುವಂಥ ಬಾಣಲಿನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಸಾಸಿವೆ ಹಾಕಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದರಲ್ಲಿ ಸ್ವಲ್ಪ ಒಂದು ಸೌಟು ನಾನು ಸಾಂಬಾರಿಗೆ ತೆಗೆದು ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತೀನಿ. ಅದಾದಮೇಲೆ ಈ ಮೊಳಕೆ ಕಟ್ಟಿರೋ ಕಾಳನ್ನು ಬೇಯಿಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಅದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕೀಗ. ಒಂದು ಒಳ್ಳೆ ಮಿಕ್ಸನ್ನು ಕೊಟ್ಟು ಒಂದು ಐದು ನಿಮಿಷ ಬಿಡಬೇಕು ಇದು ಚೆನ್ನಾಗಿ ಅದು ನೀರಿನ ಅಂಶ ಎಲ್ಲ ಸ್ವಲ್ಪ ಎಳ್ಕೊಳ್ಳೋದಕ್ಕೆ. ಈಗ ಸೊಪ್ಪು ಪಲ್ಯ ರೆಡಿ ಆಗಿದೆ, ಮೊಳಕೆ ಕಾಳು ರೆಡಿ ಇದೆ. ಮತ್ತು ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಸಾಂಬಾರು ಜಾರಿಗೆ ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ, ಅದನ್ನು ರುಬ್ಕೊಳ್ಳೋಣ. ಈ ಮಿಕ್ಸಿ ಆಗಿದೆ ನೋಡಿ. ನಾನು ಕುಕ್ಕರ್ಗೆ ಸಾಂಬಾರನ್ನ ಹಾಕ್ಕೊತಾ ಇದ್ದೀನಿ. ನಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಕಲಸ್ಕೊಂಡು ಮತ್ತು ಒಂದು ಒಗ್ಗರಣೆನ ಹಾಕಿ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ಸಾಂಬಾರು ರೆಡಿ ಇರುತ್ತೆ. ಹಾಗೆ ಮೊಳಕೆ ಕಾಳು ಬಸ್ಸಾರು ಕೂಡ ರೆಡಿ ಇರುತ್ತೆ. ನಾನು ಮೊಳಕೆ ಕಾಳಿಗೆ ಕೂಡ ನೋಡಿದ್ರಿ ನೀವು, ನಾನು ಮಸಾಲೆ ಎಂಥದ್ದು ಹಾಕಿಲ್ಲ, ನಾರ್ಮಲಾಗೆ ಮಾಡಿದ್ದೀನಿ. ಅದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನೋಡಿ, ಸಾಂಬಾರು ಕೂಡ ರೆಡಿ ಇದೆ. ಈ ಮೊಳಕೆ ಸಾರು ರೆಡಿಯಾಗಿದೆ. ಇದಕ್ಕೆ ಮುದ್ದೆ ಮತ್ತು ಕಾಳು ಸಾಂಬಾರು ಮತ್ತು ರೈಸು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ಊಟ ಮಾಡಿ, ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. Okay, bye friends. ನಾನು ತಟ್ಟೆಗೆ ಊಟನ ಇಟ್ಟಿದ್ದೀನಿ. ತುಂಬಾ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ಒಳ್ಳೆಯದು. ವಾರಕ್ಕೆ ಒನ್ ಟೈಮ್ ಎರಡು ಟೈಮ್ ಮಾಡಿಕೊಂಡು ಊಟ ಮಾಡಿ, ತುಂಬಾ.